ಕೇಂದ್ರ ಸರ್ಕಾರ ದೇಶದ ಕಾರ್ಮಿಕರ ಪರವಾಗಿ ಮಹತ್ವದ ಘೋಷಣೆ ಮಾಡಿದೆ. ದೇಶದ ಕಾರ್ಮಿಕರಿಗೆ ಇತಿಹಾಸದಲ್ಲೇ ದೊಡ್ಡ ಬದಲಾವಣೆ ತಂದಿರುವ ನಾಲ್ಕು ಏಕೀಕೃತ ಕಾರ್ಮಿಕ ಸಂಹಿತೆಗಳು ಈಗ ಅಧಿಕೃತವಾಗಿ ಜಾರಿಗೆ ಬಂದಿವೆ. ಇಪ್ಪತ್ತೊಂಬತ್ತು ಹಳೆಯ ಕಾನೂನುಗಳನ್ನು ರದ್ದುಪಡಿಸಿ ನವೆಂಬರ್ ಇಪ್ಪತ್ತೊಂದು ಎರಡ್ ಸಾವಿರದ ಇಪ್ಪತ್ತೈದರಿಂದ ವೇತನ ಸಂಹಿತೆ, ಕೈಗಾರಿಕಾ ಸಂಬಂಧ ಸಂಹಿತೆ, ಸಾಮಾಜಿಕ ಭದ್ರತೆ ಸಂಹಿತೆ ಮತ್ತು ಔದ್ಯೋಗಿಕ ಸುರಕ್ಷತೆ, ಆರೋಗ್ಯ, ಕೆಲಸದ ಪರಿಸ್ಥಿತಿಗಳ ಸಂಹಿತೆಯನ್ನ ದೇಶಪಾಲವಾಗಿ ಜಾರಿಗೆ ತರಲಾಗಿದೆ. ದಶಕಗಳಿಂದ ಬಳಕೆಯಲ್ಲಿದ್ದ ಹಳೆಯ ನಿಯಮಗಳನ್ನು ತಿದ್ದಿ ಹೊಸ ಕಾಲಕ್ಕೆ ತಕ್ಕಂತೆ ಕಾರ್ಮಿಕರ ವೇತನ, ಸುರಕ್ಷತೆ, ಆರೋಗ್ಯ ಮತ್ತು ಸಾಮಾಜಿಕ ಭದ್ರತೆಯನ್ನು ಬಲಪಡಿಸುವುದೇ ಇದರ ಗುರಿ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ಈ ಬದಲಾವಣೆಗಳಿಂದ ನಲವತ್ತು ಕೋಟಿಗೂ ಹೆಚ್ಚು ಕಾರ್ಮಿಕರಿಗೆ ನೇರ ಪ್ರಯೋಜನ ದೊರೆಯಲಿದೆ. ಸ್ವಾತಂತ್ರ್ಯ ಸಿಕ್ಕಾಗಿನಿಂದ ಇವತ್ತಿನವರೆಗೂ ಏಕೀಕರಣವಾಗದೇ ಇರುತ್ತಿದ್ದ ಕಾರ್ಮಿಕ ಕಾನೂನುಗಳನ್ನು ಒಂದೇ ಚೌಕಟ್ಟಿನಲ್ಲಿ ತರಲಾಗಿದೆ. ಹಲವು ವರ್ಷಗಳಿಂದ ಕಾರ್ಮಿಕರಿಗಿದ್ದ ಕಾನೂನು ಅಡಚಣೆಗಳನ್ನು ಸರಳವಾಗಿಸಿ ಅರ್ಥವಾಗುವಂತೆ ಸುಲಭ ಮಾಡಿದ್ದಾರೆ. ಐದು ವರ್ಷ ಕೆಲಸ ಮಾಡಿದ ಮೇಲೆ ಮಾತ್ರ ಸಿಗ್ತಾ ಇದ್ದ ಗ್ರ್ಯಾಚ್ಯುಟಿ ನಿಯಮ ಕೂಡ ಬದಲಾಗಿದೆ. ಇನ್ಮುಂದೆ ಒಂದೇ ವರ್ಷ ಕೆಲಸ ಮಾಡಿದರೂ ಗ್ರ್ಯಾಚ್ಯುಟಿ ಹಕ್ಕು ದೊರೆಯಲಿದೆ. ಮಹಿಳೆಯರಿಗೆ ರಾತ್ರಿ ಪಾಳಿಯಲ್ಲಿ ಕೆಲಸ ಮಾಡಲು ಅವಕಾಶ, ಗಿಗ್ ಮತ್ತು ಪ್ಲಾಟ್ಫಾರ್ಮ್ ಕೆಲಸಗಾರರಿಗೆ ಮೊದಲ ಬಾರಿಗೆ ಕಾನೂನು ರಕ್ಷಣೆಯ ಚೌಕಟ್ಟು, ಇವೆಲ್ಲ ಮುಖ್ಯ ಬದಲಾವಣೆಗಳು. ಇಲ್ಲಿಯವರೆಗೆ ಕಾರ್ಮಿಕರು ವರ್ಷಕ್ಕೆ ವೇತನದ ರಜೆಗೆ ಅರ್ಹರಾಗಲು ಇನ್ನೂರ ನಲವತ್ತು ದಿನಗಳು ಕೆಲಸ ಮಾಡಬೇಕಿತ್ತು. ಈಗ ಅದನ್ನ ನೂರ ಎಂಬತ್ತು ದಿನಗಳಿಗೆ ಕಡಿತ ಮಾಡಲಾಗಿದೆ. ಅಂದರೆ ಉತ್ಪಾದನೆ, ಜವಳಿ, ಚಿಲ್ಲರೆ ವ್ಯಾಪಾರ, ಕಟ್ಟಡ ನಿರ್ಮಾಣ, ತೋಟಗಾರಿಕೆ ಹೀಗೆ ಶ್ರಮದ ಸ್ವರೂಪ ಹೆಚ್ಚು ಇರುವ ವಲಯಗಳಲ್ಲಿ ಕೆಲಸ ಮಾಡುವವರಿಗೆ ಇದು ದೊಡ್ಡ ಸಹಾಯವಾಗಲಿದೆ. ಸಾಮಾನ್ಯ ಕೆಲಸದ ಸಮಯ ದಿನಕ್ಕೆ ಎಂಟು ಗಂಟೆ ಮತ್ತು ವಾರಕ್ಕೆ ನಲವತ್ತೆಂಟು ಗಂಟೆ. ಓವರ್ ಟೈಮ್ ಮಾಡಬೇಕಂದ್ರೆ ಕೆಲಸಗಾರನ ಒಪ್ಪಿಗೆ ಕಡ್ಡಾಯ. ಅಧಿಕಾವಧಿ ಕೆಲಸ ಮಾಡಿದರೆ ದ್ವಿಗುಣ ವೇತನ ಪಾವತಿಸಬೇಕು. ಕೆಲಸಗಾರ ಒತ್ತಡಕ್ಕೆ ತುತ್ತಾಗಬಾರದೆಂದು ಉದ್ದೇಶ ಇದರಲ್ಲಿ ಸ್ಪಷ್ಟ. ನಲವತ್ತು ವರ್ಷ ಮೇಲ್ಪಟ್ಟ ಎಲ್ಲ ಉದ್ಯೋಗಿಗಳಿಗೆ ಉಚಿತ ವಾರ್ಷಿಕ ಆರೋಗ್ಯ ತಪಾಸಣೆ ಕಡ್ಡಾಯ ಮಾಡಲಾಗಿದೆ. ದೀರ್ಘಾವಧಿಯ ದೈಹಿಕ ಕೆಲಸ ಅಥವಾ ಅಪಾಯಕಾರಿ ಪರಿಸರದಲ್ಲಿ ಕೆಲಸ ಮಾಡುವವರಿಗೆ ಇದು ಸಣ್ಣ ವಿಷಯವಲ್ಲ, ಅದು ಜೀವ ಉಳಿಸಬಹುದಾದ ಕ್ರಮವೂ ಹೌದು. ನಿರ್ದಿಷ್ಟವಾಗಿ ತೋಟಗಾರರಿಗೆ ಈಗ ಇ ಎಸ್ ಐ ಸಿ ವೈದ್ಯಕೀಯ ಸೌಲಭ್ಯಗಳು ಲಭ್ಯವಿರುತ್ತೆ. ಅದು ಮೊದಲು ಏಕರೂಪವಾಗಿ ಲಭ್ಯವಿರಲಿಲ್ಲ. ಈ ಅತಿದೊಡ್ಡ ಬದಲಾವಣೆಗಳಲ್ಲಿ ಕೆಲಸದ ಸಮಯ, ಉದ್ಯೋಗಿಗಳು ಎಷ್ಟು ಸಮಯ ಕೆಲಸ ಮಾಡ್ತಾರೆ, ಅವರು ಯಾವಾಗ ವೇತನ ರಜೆಗೆ ಅರ್ಹರಾಗುತ್ತಾರೆ, ಅವರು ಎಷ್ಟು ಓವರ್ ಟೈಮ್ ತೆಗೆದುಕೊಳ್ಳಬಹುದು ಮತ್ತು ಅವರು ಯಾವ ರೀತಿಯ ಆರೋಗ್ಯ ಪ್ರಯೋಜನಗಳಿಗೆ ಅರ್ಹರಾಗಿದ್ದಾರೆ ಎಂಬುದನ್ನು ಹೊಸ ಕಾನೂನು ತಿಳಿಸುತ್ತೆ. ಈ ಬದಲಾವಣೆಗಳು ಎಲ್ಲ ವಲಯಗಳಿಗೂ ಅನ್ವಯಿಸುತ್ತವೆ ಮತ್ತು ಸುರಕ್ಷತೆಯನ್ನ ಸುಧಾರಿಸಲು, ಆಯಾಸವನ್ನ ಕಡಿಮೆ ಮಾಡಲು ಮತ್ತು ಲಕ್ಷಾಂತರ ಕಾರ್ಮಿಕರಿಗೆ ಕೆಲಸದ ಸ್ಥಳಗಳನ್ನು ಒತ್ತಡ ಇಲ್ಲದೆ ಮಾಡಲು ವಿನ್ಯಾಸಗೊಳಿಸಲಾಗಿದೆ ಅಂತ ಕೇಂದ್ರ ಸರ್ಕಾರ ಹೇಳಿದೆ. ವೇತನದ ವಿಷಯದಲ್ಲೂ ದೊಡ್ಡ ಬದಲಾವಣೆ. ಕನಿಷ್ಠ ವೇತನ ವ್ಯವಸ್ಥೆ, ಸಕಾಲಿಕ ವೇತನ ಪಾವತಿ ಕಡ್ಡಾಯ ಮತ್ತು ಪ್ರತಿಯೊಬ್ಬ ಉದ್ಯೋಗಿಗೂ ನೇಮಕಾತಿ ಪತ್ರ ಕಡ್ಡಾಯ ಮತ್ತು ಶಾಶ್ವತ ಉದ್ಯೋಗಿಗಳಂತೆ ಸಮಾನ ವೇತನ ಮತ್ತು ಸೌಲಭ್ಯಗಳು ನೀಡಬೇಕು. ಮಹಿಳಾ ಕಾರ್ಮಿಕರಿಗೆ ದೊಡ್ಡ ಅವಕಾಶ. ಸುರಕ್ಷತಾ ಕ್ರಮಗಳೊಂದಿಗೆ ಎಲ್ಲಾ ವಲಯಗಳಲ್ಲಿ ರಾತ್ರಿ ಪಾಳಿ ಕೆಲಸಕ್ಕೆ ಅವಕಾಶ.
ಸಮಾನ ವೇತನ ಕಡ್ಡಾಯ, ಸಮಿತಿಗಳಲ್ಲಿ ಮಹಿಳಾ ಪ್ರತಿನಿಧಿತ್ವ ಕಡ್ಡಾಯ, ತಾರತಮ್ಯ ವಿರುದ್ಧ ಕಾನೂನು ರಕ್ಷಣೆ ಇವು ಮಹಿಳೆಯರ ಉದ್ಯೋಗ ಪಾಲ್ಗೊಳ್ಳುವಿಕೆಯನ್ನ ಹೆಚ್ಚಿಸುವುದಾಗಿ ಸರ್ಕಾರದ ನಂಬಿಕೆ. ಮೊದಲ ಬಾರಿಗೆ ಸರ್ಕಾರವು ಕ್ಯಾಬ್ ಚಾಲಕರು, ಡೆಲಿವರಿ ಪಾರ್ಟ್ನರ್ಗಳು, ಆ್ಯಪ್ ಆಧಾರಿತ ಕೆಲಸಗಾರರು, ಫ್ರೀಲ್ಯಾನ್ಸರ್ಗಳು ಮತ್ತು ಗಿಗ್ ವರ್ಕರ್ಗಳು ಸೇರಿದಂತೆ ಅಸಂಘಟಿತ ವಲಯವನ್ನ ಕಾನೂನಿನ ಚೌಕಟ್ಟಿನೊಳಗೆ ತಂದಿದೆ. ಆಧಾರ್ ಆಧಾರಿತ ಪೋರ್ಟಬಿಲಿಟಿ ಮೂಲಕ ದೇಶದ ಎಲ್ಲಿ ಕೆಲಸ ಮಾಡಿದ್ರೂ, ಯಾವ ರಾಜ್ಯದಲ್ಲಿದ್ದರೂ ಸಾಮಾಜಿಕ ಭದ್ರತಾ ಸೌಲಭ್ಯಗಳನ್ನು ಪಡೆಯಬಹುದು. ಸರ್ಕಾರದ ಪ್ರಕಾರ ಎರಡ್ ಸಾವಿರದ ಹದಿನೈದರಲ್ಲಿ ಸಾಮಾಜಿಕ ಭದ್ರತೆಯ ವ್ಯಾಪ್ತಿಯಲ್ಲಿ ಕೇವಲ ನೈನ್ಟೀನ್ ಪರ್ಸೆಂಟ್ ಕಾರ್ಮಿಕರಿದ್ದರು. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ಇದು ಅರವತ್ನಾಲ್ಕು ಪರ್ಸೆಂಟ್ ದಾಟಿದೆ. ಮುಂದಿನ ವರ್ಷಗಳಲ್ಲಿ ಬಹುತೇಕರವರೆಗೂ ಇದು ವಿಸ್ತರಿಸಲಾಗುತ್ತೆ ಅಂತ ಸರ್ಕಾರ ಹೇಳಿದೆ. ಮಹಿಳೆಯರು, ಯುವಕರು, ಗಿಗ್ ವರ್ಕರ್ಗಳಿಗೆ ಬಲವಾದ ರಕ್ಷಣೆ, ಸುಲಭ ವ್ಯವಹಾರ, ಉದ್ಯೋಗ ಸೃಷ್ಟಿ, ಕೈಗಾರಿಕಾ ಬೆಳವಣಿಗೆ ಇವೆಲ್ಲ ಗುರಿಗಳಾಗಿದ್ದು ಆತ್ಮನಿರ್ಭರ ಭಾರತಕ್ಕೆ ಬೆನ್ನೆಲುಬಾಗಲಿದೆ ಎಂಬ ಸರ್ಕಾರದ ದೃಷ್ಟಿ. ಒಟ್ಟಾರೆ ಈ ನಾಲ್ಕು ಹೊಸ ಕಾರ್ಮಿಕ ಸಂಹಿತೆಗಳು ಸಣ್ಣ ಕಾರ್ಖಾನೆಗಳಲ್ಲಿರಲಿ, ಕಟ್ಟಡ ಕಾಮಗಾರಿ ಸ್ಥಳದಲ್ಲಿರಲಿ, ತೋಟ ತೋಟಗಳಲ್ಲಿರಲಿ, ಆನ್ಲೈನ್ ಆಪ್ಸ್ ಮೇಲೆ ಓಡಾಡುವ ಕ್ಯಾಬ್ ಡ್ರೈವರ್ಗಳಾಗಿರಲಿ, ಹತ್ತು ವರ್ಷ ಕಾಯುತ್ತಿದ್ದ ದೊಡ್ಡ ಸೌಲಭ್ಯಗಳನ್ನು ಈಗ ಕೈಗೆ ಸೇರಲಿವೆ. ವೇತನಕ್ಕೆ ಭದ್ರತೆ, ಉದ್ಯೋಗಕ್ಕೆ ಗೌರವ, ಬದುಕಿಗೆ ಆರೋಗ್ಯ ರಕ್ಷಣೆ, ಕಾರ್ಮಿಕರಿಗೆ ನಿಜವಾದ ಸಿಹಿ ಸುದ್ದಿ. ಇದು ಕೇವಲ ಕಾನೂನು ಬದಲಾವಣೆಯಲ್ಲ, ಭಾರತದ ಕಾರ್ಮಿಕ ಕ್ಷೇತ್ರದಲ್ಲಿ ದೊಡ್ಡ ಕ್ರಾಂತಿ ಅಂತಲೇ ಹೇಳಬಹುದು.
Praja Marga News, ಇದು ಜನಸಾಮಾನ್ಯರ ಧ್ವನಿ.
ನಮಸ್ಕಾರ.
ನಮಸ್ಕಾರ.
ನೀವು ನೋಡ್ತಾ ಇದ್ದೀರಾ
Praja Marga
News.
ರಾಷ್ಟ್ರದ, ರಾಜ್ಯದ ರಾಜಕೀಯದ ಬಗ್ಗೆ
ಹೆಚ್ಚಿನ ಸಿನಿಮಾ ಅಪ್ಡೇಟ್ಗಳಿಗಾಗಿ
ಫಸ್ಟ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಆಗಿ,
ಹಾಗೆ ಫಾಲೋ ಕೂಡ ಮಾಡಬೇಕು.